ಬಿಡುವುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಹರಿಯದ ಯೌವನ ಸೌಂದರ್ಯ ನೀನ ಮಲ್ಲಿಗೆ ಹೂವಿನ.
ಅಲ್ಲಿ ತೆಗ್ಗು ದಿಮ್ಮೆದವು, ಸಾವಕಾಶ ಮನಿಗ್ ಹೋಗ್ರಿ.
ಒಟ್ಟ ಕ್ಲಚ್ ಹಿಡಿದು ಒಟ್ಟು ತಳಗ್ ಬಿಡಂಗಿಲ್ಲ, ಹಗಾರ್ಕ ಹೋಗಿರ್ತೀನಿ.
ನೀ ಎದಕ್ಕ ಬಂದೀನ? ಆಯ್ತಾಯ್ತು.
ಇಲ್ಲ ಇಲ್ಲ, ಮುಂದಿನ ಸೀರೆ ಏನು ಬಿಡ್ಯಾಕ ಹೋಗಬೇಡ.
ಹ್ಮ್ ಹ್ಮ್ ಬರ್ತೀರಾ?
ಹೋಗಲ್ಲ. ಹಾ, ಟಾಟಾ.
ಅವಧಿ ತಿಪ್ಪದ ತುಂದದಿ ಈ ನಮೂನಿ ಹೋದ ಮ್ಯಾಗ ಅರ್ಧ ತಾತ ಎಸಿ ನಿಂತಂಗ ಇರ್ತದಲ್ಲ. ಈ ತಾತ ಎಸಿನೋ ಏನು ಶಿಫ್ಟ್ ಕಾದ ಗಾಡಿನೋ? ಶಿಫ್ಟ್ ಕಾದ ಗಾಡಿ ಅಲ್ಲಿದು, ಇಂಡಿಕಾ ಕಾದ ಗಾಡಿ ಇದು. ಈಕಿ ಹಿಂಗ ಎತ್ತು ಹೊಯ್ಕೊಂಡದನ್ನು ಹೊಲೋದಿಲ್ಲ ಈಕಿ. ಈಕಿನ ಹೊಲಸೋದು ನನ್ನ ಬಳಿ ಒಂದು ಐಡಿಯಾ ಐತೆ. ಹೆಂಗ್ ಹೊಲಸ್ತು ನೋಡ. ಚಂದ್ರ ಚಲವಿ ನನ್ನ ಹುಡುಗಿ ಹೊಕ್ಕಿಳ ಹೈಸ್ಕೂಲ್ ಸಾಲಿಗಿ, ಕಾಯ್ಕೊತನೆಲ್ಲ ಮಹಾದಿಗಿ, ಅಕಿನೊಂದು ಚಂದನ ಸ್ಮೈಲಿಗೆ. ರಿಬ್ಬನ ಕಟಗೊಂಡ ನಿಬ್ಬನ ಜತ್ತಿನ ಹಂಗ ಬರ್ತಿದಳು, ಸೈಕಲ್ ತುಳ್ಕೊತ ಬರ್ತಿದಳು. ದೇವೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ದೇವೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನೋ ಅಂದ್ರಲ್ಲ?
ಅದ ರೀ ಪದ್ಧತಿ ಪ್ರಕಾರ ನಮಸ್ಕಾರ.
ಓ, ಪದ್ಧತಿ ಪ್ರಕಾರ ನಮಸ್ಕಾರ.
ಅದಕ್ಕಾದ ನಮಸ್ಕಾರ.
ಏನು ನಿನ್ನ ಬಾಯಿ?
ಅಣ್ಣ, ನಿನ್ನ ಬಾಯಾಗಿದ್ದದ ಗೊತ್ತಾಕಿತ್ತು.
ಏನ?
ಬದಿ ಬೇದವಿ.
ಹ್ಞೂ, ಹೇಳು.
ಮ್ಯಾಲಿಗೆ ಮ್ಯಾಲಿಗೆ.
ಅಲ್ಲ, ನಿನ್ನ ನಾಲಿಗೆ ಯಾವ ಕಂಟೆಂಟ್ ಐತಿ?
ನನ್ನ ಮ್ಯಾಲಿಗೆ ಬಾಲ ಅಂತಂತೈತೇವಿ, ತಲ್ಪ ಇಲ್ಲ. ಯಾಕಂದ್ರ ನಾ ತನ್ನ ತೂತಿದ್ದಲ್ಲ.
ತೂತ? ಏ, ಯಾವ ತೂತ?
ಅಲ್ಲಿ ಹದದತ್ತ ನೋದ ಪರದೆ ಪರದೆ ತೂತ.
ಓ, ಆ ತೂತ?
ಏ, ಆ ತೂತ ಅಲ್ಲ.
ಮತ್ತೆ?
ನನ್ನ ತೂತ ಉಳು ಉಳು ಐ ತೂತ.
ಆ ತೊಟ್ಟಲ್ ಹಾಕಿ ತೂಗ್ತಾರಲ್ಲ ಕೂಸು ಕೂಸು.
ಅದ ತೂತ. ಆ ತೂತಿದ್ದಾಗ ನಮ್ಮ ಮಾವ ನಾ ಅದೇ ಹೈನಾ ಬೇದ ಗಿಸ್ತಿಂದ ಗಿಸನ್ ಬೆಳೆದ ದೊಡ್ಡವಾಗ್ಲ ಹೇಳಿ ಒಂದು ಗೊತ್ತೇನಿ ಕೂತಿದ್ದೇವೆ.
ಗೊಡ್ಡೆಮ್ಮೆ?
ಹೌದು. ಅದು ದಿನ 6 ಲೀಟರ್ ಹಾಲು ಹಿಂಡ್ತವೆ.
ಗೊಡ್ಡೆಮ್ಮೆ 6 ಲೀಟರ್ ಹಾಲು ಎಲ್ಲಾದ್ರೂ ಹಿಂಡಿತ್ತ?
ಹಿಂದತೈತವ, ಹಿಂದತೈತಿ. ಗೊಬ್ಬ ಚಪ್ಪಲಿಸ್ ಕಿಶನ್ ಕೆಚ್ಚಲಕ್ಕ ಕೈ ಹಾಕಿ ಹಾಲು ಹಿಂದ ಬಲಿ ಮಿದಬೇಕವ.
ಹಿಂದರಿಗೆ ಗೊತ್ತದೆಲ್ಲ, ನಮ್ಗೇನು ಗೊತ್ತಾಗೋದು?
ಅದಕ್ಕೆ ಒಂದ ಹೊಲಸ್ ಚಟ ಇರ್ತವಿ.
ಏನಿತ್ತು?
ಏನಿತ್ತಂದ್ರ ಮ್ಯಾಗಿಂದ ಎಲ್ಲ ಸೌಂಡ್ ಕೇಳ್ಕೊತ ಬಂತತ್ತಿಲಿ ತೈ ತಕ್ಕ ತೈ ತಕ್ಕ ತೈ ತಕ್ಕ.
ಅಂದ್ರೆ ಹೆಂಗನ?
ನಾ ಏನ್ ಅಂದೆನ?
ಹ್ಮ್, ಅಭಿನಯ ಮಾಡಿ ತೋರಿಸ್ತಿಲ್ಲಪ್ಪ.
ಆ ಮತ್ತೇನ್ ಹಿಂಗ ಮಾದತಿತ್ತು ಅಂದ್ಯ ನೀನು ಎಲ್ಲಿ ಅಂದಿಲ್ಲವನ?
ಹ್ಮ್. ಹ್ಮ್. ಅನ್ಮಗಂತ ಮಾಡಿ.
ಇಲ್ಲ, ಅಂಡದ ಪದ ಪದ ಬದೀತಿ.
ಹ್ಮ್. ಹ್ಮ್.
ಎಲ್ಲಿ ನಿನ್ನೆ ಬರ್ತದಿಲ್ಲ. ಇವತ್ತು ಚಿಟ್ಟಿಗೇರಿ ಮೊದಲ 3 ದಿವಸ ಆಗ್ತಾವಿ ಖಾಲಿ ಕೂತಿ ಅವನು.
ಕೈ ಕಾಲಕ್ಕೆ ಹೇಳಿ ನಿನ್ನ.
3 ದಿವಸ ಅಲ್ಲ, 4 ದಿವಸ ಕೂತಿರ್ಬೇಕು ನೀ.
ಇಲ್ಲ, ಮೂರ ದಿನ.
3 ದಿವಸ ಕೂತಿ ನನ್ನ ಕೊಲ್ಲಬೇಕಂತ ಬಂದಿ ಇವತ್ತ.
ಹ್ಮ್.
ನಮ್ಮ ಹೇರ್ ಕಳ್ಸಿರ್ಬೇಕಾಕಿ.
ಏ, ಏನು ಹೇಳಿಲ್ಲಪ್ಪ.
ಅವೇ ಆ ಬದ್ದೆಮ್ಮಿ ದಿನಕ್ಕೆ 6 ಲೀಟರ್ ಹಾಲು ಅಂತಿತ್ತು.
ಹ್ಮ್.
ನಾ ಅದ ತಂದು ತೂತಿದ್ದೆ ಅಲ್ಲ, ತೊತ್ತಲದಂದ ಇಲ್ಲದ ಬಂದ ಕಿಸಿಂದ ಅದ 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 ತಿತ್ತಿಂದ ಗಿದದ ಬದ್ಯಾಗ ಮಕ್ಕೊಂಡಿದ್ಯಾ.
ಹ್ಮ್. ಇವ ಸಣ್ಣ ಕೂಸಿದ್ದಾಗ ಆ ರೊಟ್ಟಿ ತಿಂತಿದ್ನೆ, ಇನ್ನು ದೊಡ್ಡವಾಗ್ಯಾನ ಬಾಂಡಿ ಗೊಂಬೆ ಇಳಿಸ್ತಿರ್ಬೇಕಲ್ಲ ಇವ.
ಯವ್ವೋ, ಈಗ ಒಂದು ತಂದೂರಿ ರೊಟ್ಟಿಗೂ ಗತಿ ಇಲ್ಲ ಅಂದಂಗ ಆಗ್ಬಿಟ್ಟತ್ ನಮ್ಮ ಬಾಲೆ.
ಏನ್ ಮಾಡಕ್ಕಾಗಲ್ಲ, ಬ್ಯಾಳೆ ಸಾರನ್ನ ಬಿಟ್ರಿ ಏನ್ ಗತಿ ಇಲ್ಲ ನಿನಗ.
ನಿಮ್ಮಂತವ್ರ ಏನ್ ಅನ್ನೋದು, ನಿಮ್ಮಂತವ್ರ ಬೆನ್ನ ಹತ್ತಿಗೆಸಿಂದ ಒಂದು ಜ್ವಾಳದ ರೊಟ್ಟಿ ಅಲ್ಲ, ಡಾಬಾದವ್ರು ತಂದಿರ್ತೈತಿ. ಇವೇನು ತಿಂತಾನೋ ಅವನವನ ಎದಕ್ಕಿರೋದು ಹೊರಗೆ ಹಾಕಿ ಬಿಡ್ತಾನ.
ಸಾಹಿತ್ಯ ಯಾಕ 300 ರೊಟ್ಟಿ ಅದಾವಲ್ಲ, ತಿಂದು ಹೋಗು.
ನಾ ತನೇನು ನಮ್ಮ ಅವ್ವ ರೊಕ್ಕ ಕೊತ್ತಲ್ಲ ಅದಕ್ಕ
ತರ್ಬೇಕಪ್ಪ ಮಾಲಕ್ ಎಲ್ಲಾನು. ಅವನ್ ನಾವ ತರ್ಬೇಕ ಆ ದುಡ್ಡು.
ಹಂಗಾಗಿ ಬಿಟ್ಟದ. ಅವನು ಅದ ಅದ ಅದು ತಿಂದ ಕಿಸಿಂದ ಮಕ್ಕೊಂಡಿದ್ದೆ.
ಹ್ಮ್.
ಗಿಡದ ಬದ್ಯಾಗ ಬಂದ ಕಿಸಿಂದ ಅವನು ಯಾವ ಬೋಸದಿ ಮಗ ಹಸ್ಕೊಂಬಂದು ಮ್ಯಾಗಿಂದ ಕಟ್ಟಿದಿರ್ತದ ಹಾದ.
ಹ್ಮ್. ಹ್ಮ್.
ಎಮ್ಮಿ ಹದಕೊಂಡ ಕಿಸಿಂದ ಗೂತ ಕಿತ್ಕೊಂಡು ಬಂದು ಕತಿ ಪಿತಿ ಕತಿ ಪಿತಿ ಕತಿ ಪಿತಿ ನನ್ನ ಬಾಯಿ ಮೇಲೆ ಕಾಲಿಂದ ತುಳಿದು ಬಿಡ್ತದ.
ಅಯ್ಯೋ ಪಾಪ.
ಅವತ್ತು ಹೊಲಗೆ ಹೋಗಿ ಕುತ್ತಿ ದಿನ ಅದು ಹೊರಗೆ ಬರುವಲ್ಲಾಗಿತ್ತದು.
ಒಳಗಿಸಿಕೊಂಡಿದ್ದೆ, ಹೊರಗ್ ಬಂದಿಲ್ಲ.
ಬಂದೇ ಇರ್ತದ.
ಅಯ್ಯೋ, ನನ್ನ ಮೊದಲ ಹೇಳ್ಬಾರ್ದೇನ್ರಿ ನೀವು?
ನೀವೇನು ಮಾತಾಡ್ತಿದ್ದೀರಿ?
ಇಕ್ಕಡ ಹೋಗಿ ಜಗ್ಗುತ್ತಿದ್ದೆ.
ಇಕ್ಕದ ಹಾಕಿ ಜಗ್ಗತಿ ಕಲಾಸ ಮಾಡಿಕಿ ನನ್ನ ಏತ ದಿನ ಪಣ ತೋತಿ ಕೂತಿದ್ದಿ.
ಹಂಗಲ್ಲಿ ನಾಲಿಗೆ ಅರ್ಧ ಸಿಕ್ಕೊಂಡಿತ್ತಲ್ಲ, ಇಕ್ಕಡ ಹಾಕಿ ಜಗ್ಗಿದ ಹೊರಗ್ ಬರ್ತಿತ್ತು ಅಂದ್ಯ.
ಯವ್ವ, ಒಂದು ಸಲ ಎಮ್ಮೆ ತುಳಿದಿದ್ದಕ್ಕ ಅರ್ಧ ಹೋಗಿ ಕೂತೈತಿ. ನಿಮ್ಮಂತವ್ರ ಕೈಯಾಗ ಏನಾರ ಸಿಕ್ಕತೈತಿಲ್ಲ, ಕಲಸ ಆಗಿ ಬಿಡ್ತೀನಿ ನಾ.
ಅಯ್ಯೋ, ಹೋಗ್ಲಿ ಬಿಡ್ರಿ, ನೀವ್ ಇಲ್ಲಿಗೆ ಯಾಕೆ ಬಂದಿರಿ?
ಅಂದಂಗ ನಿಮ್ದು ಇದ ಊದನ?
ಏ, ನಮ್ದಿದ ಊರ್ರಿ.
ಅದಕ್ಕ ಅಂದ್ಯನ ಈಕಿ ಊದಿಗೆ ಬಂದ ಶೇಮ್ ನನಗ ಲೌದೀಸ್ ನಗದ್ಲೆನ ಕಾಣಕತ್ತಲ್ಲ ತೇಲಿ.
ಏನಂದಿ?
ಶೇಮ್ ನನಗ ನೀ ಲೌದೀಸ್ ಕಂದಂಗ. ಕಾದ್ಗಾಡಿ ಚಾಲೋ ಮಾಡಿರುವ ಹಿಂದ.
ಮಿಸ್ ಮಾಡ್ಕೋಬಾರ ಕಡ್ದು. ಇಲ್ಲ, ಮಿಸ್ ಮಾಡ್ಕೊಂಡ್ರೆ ಮತ್ತೆ ಇಲ್ಲ ಬರ್ತಾವ.
ಅದ ಅಂದ್ಯನ ಕಾದ್ಗಾಡಿ ಚಾಲೋ ಮಾಡಿಸೇ ಇತ್ತಿನ ಹಿಂದ.
ಹಾ. ಏನಂದಿ?
ನನಗ್ ನೀವು ತೀಮ ಲೌದೀಸ್ ಕನ್ನಂಗ ಕಾಣಕತ್ತೀದಿ ಅಂದ್ಯ.
ಏನಂತ ನೀವ?
ಅದ ರೀ ಲೌದೀಸ್ ಲೌದೀಸ್
ಓ, ಲೇಡೀಸ್ ಲೇಡೀಸ್.
ಅದ ಕನ್ನಂಗ ಕಾಣಕತ್ತಿದ್ದಿ ಅಂತ.
ಮೈನ ಬಾಯ.
ನಂದ ಬಾಯ ನಿನ್ನ ಬಾಯಾಗಿದ್ದದ ಗೊತ್ತಾಕಿದ್ನ.
ಏನ ಬಾಳ ಉಳ್ಕೊಂಡ ತನ್ನ ಕೈಯಾಗ ಹಾಕ್ಸಬೇಕು ಒಂದ್ಸಲ ಅದು ಐತೆ ಅವಾಗ ನಿಮ್ಗೆ.
ಬ್ಯಾಡ, ಇವತ್ತು ನಾ ದೇವ್ರ ಗುಡಿಗೆ ಹೋಗಿ ಬಂದಿಲ್ಲ.
ಹ್ಮ್.
ಯಾಕಂದ್ರ ನಮ್ಮ ಅವ್ವ ಕಲಿಸ್ಲಿಲ್ಲ, ನೀ ಜಳಕ ಮಾಡಿಲ್ಲ ಅಂತ ಹೇಳಿ ಕಿಸನ್ ಬಂದ.
ಜಾಗ ಯಾಕೆ ಮಾಡ್ತಿ? ಮನೆ ನಿಂತು ಬಿಡು, ಸ್ವಚ್ಛ ಆಗ್ಬಿಡ್ತಿ ಎಲ್ಲ.
ಆ ಯವ್ವ, ಯಾರ ದಿವಸ ನಾ ಸ್ವಚ್ಛ ಆಗಾಕತ್ತೀನಿ.
ಅಯ್ಯೋ ಅಯ್ಯೋ, ಇನ್ನ ಏಟು ಸ್ವಚ್ಛ ಆಕಿ ಮುಗೈತ್ಲೆ ಯಾರಿಗೂ ಗೊತ್ತಿಲ್ಲ.
ಹಂಗ ನಿಮ್ದು ಇದ ಊದಂದದ ನಿಮ್ ಹೆತ್ತದ
ಏ, ನಮ್ದು ಇದ ಊರ್ರಿ. ಅಯ್ಯೋ, ನನ್ನ ಹೆಸರು
ಎಟ್ಟ ಬೇಡವೆ, ಹೆಣ್ಣೊಂದು ಎತ್ತಿದಾಗ ನೋಡಿ ತಲುಕೋದು ಶಕ್ತಿ ದೇವರು ನಮಗೇನ ಕೊಟ್ಟಿಲ್ಲ.
ಬಿಟ್ಟು ಬಿಡ್ಲಾರ, ಬಿಟ್ಟಿನ್ ಬಿಡ್ರಿ.
ಬಿಡ, ನಿನ್ ಹೆಸರು ಹೇಳು.
ನನ್ನ ಹೆಸರು ಗೌರಿ.
ಯವ್ವ, ಎಷ್ಟು ಚಂದ ಐತೆ ಗೂದಿ.
ಗೌರಿ.
ಗೂದಿ.
ಗೌರಿ.
ನನ್ನ ಬಾಯಿ ಎಲ್ಲ ತುದ್ದೈತನ್ನ.
ಅದಕ್ಕೆ ಹೆಂಗ್ ಬೇಕಾದಂಗ ಅನ್ನೋದನು?
ನನಗ್ ಬಂದಂಗ ಅನ್ನವನ.
ಗೌರಿ.
ಗೂದಿ.
ಆ ತರದ ಗೋದಿನೇ.
ಹಾ.
ನಿನ್ನ ಹೆಸರೇನು?
ನನ್ನ ಹೆಸರು ಆವಿ. ನಮ್ಮ ಅವ್ವ ನಮ್ಮ ಅಪ್ಪ ಹೆಸರಲ್ಲೇ ಬೂದಿ ಗೊಂದೆಲ್ಲ ಇಟ್ಟಿಲ್ಲವ ನನಗ.
ಏನಿಟ್ಟಾರ?
ಗೋಲ್ ಗುಮ್ಮಟ ಮ್ಯಾಗ ನಿಂತು ಓದಿದ್ರೆ ನನ್ನ ಹೆಸರು 9 ಸಲ ಕೇಳ್ತೈತಿ.
ಹೌದಾ?
ಹೌದು.
ಅಂತ
ಎಲ್ಲಾರು ಗೋಲ್ ಗುಮ್ಮಟ ಒಳಗೆ ನಿಂತು ಓದಿದ್ರೆ 7 ಸಲ ಕೇಳ್ತೈತಿ. ನನ್ನ ಮ್ಯಾಗ ನಿಂತು ಓದಿರ್ತಾರ 9 ಸಲ ಕೇಳ್ತೈತಿ.
ಹೇಳ, ನಿನ್ನ ಹೆಸರೇನು ಹೇಳ ಹೇಳ ಹೇಳ.
ನನ್ನ ಹೆಸರ ಅವಿ, ನಮ್ಮವ್ವ ನಮ್ಮಪ್ಪ ಊದ ಮಂದಿನೆಲ್ಲ ಕುದಿಸಿ, ಊರಾಗ ದೊಡ್ಡ ಕೊತ್ಲ ಕತ್ತಿಸಿ, ಬಾರ್ಸವನ್ನ ಉದಸವನ್ನ ಕದಿಸಿ ಕಿಸಿದ ಬಾಳ ಚಂದ ಹೆಸರಿರ್ತಾರ.
ಕರೆಸಿ. ಏನದು?
ಹರಿಬ.
ಯಾಕ ತಿಳಿದ ಮೈಯಂದೆ? ಏನ್ ಹರಿಬೇಕಂದ? ಏನ್ ಹರಿಬೇಕಂದೆ?
ಅವಿ, ಅವಿ, ನೀ ತಪ್ಪು ತಿಳ್ಕೊಂಡಿಯವ. ಒದ್ದಿಲ್ಲ, ಎಲ್ಲಿ ಒದ್ದಿ ಗೊತ್ತ ನೀ ನನಗ?
ಎಲ್ಲ ಓದಿನ?
ಮೊನ್ನೆ ಮೂಲವ್ಯಾಧಿ ಗಂತ ಕತ್ತರಿಸಿದ್ರವಿ ನಂದ. ಅದು ಹೊಲಿಗಿನ ಹಸಿ ಇದ್ದು ಹರಿದು ಅನ್ನೋ ಪಟ್ನ ಹಾಕ್.
ಇನ್ನ ಮತ್ತೆ ಹೋತಾವಿನ.
ಇಲ್ಲ, ಅವು ಹಸಿ ಇದ್ದು ಅದಕ್ಕಂದ್ಯ. ನನ್ನ ಹೆಸರ ನೀ ತಿಳ್ಕೊಂಡಂಗ ಹರಿಬಾ ಅಲ್ಲ.
ಏನೈತಿ?
ನಮ್ಮವ್ವ ನಮ್ಮಪ್ಪ ಕೂದಿಸ್ಕಿಸಿಂದ ಹರಿಬಾಬು ಹರಿಬಾಬು ಅಂತ ಇಟ್ಟಾರ.
ಓ, ನಿನ್ ಹೆಸರು ಹರಿಬಾಬು.
ನಿಮ್ಮ ಅಣ್ಣತಮ್ಮರ ಕೈಯಾಗ ಸಿಕ್ಕದ ಹರಿಬಾ ಹರಿಬಾ ಆಗಿಬಿಟ್ಟೈತಿ.
ಹುಷಾರಿರು.
ಅಂದಂಗ ನಿಮ್ದು ಇದ ಊರಂದ್ರ ನಿಮಗೊಂದು ಇನ್ಫಾರ್ಮೇಶನ್ ಕೇಳಬೇಕಿತ್ತು ನಾ.
ಏನ್ ಕೇಳ್ಬೇಕಾಗಿತ್ತು?
ಅದ ರೀ, ಊರಾಗ ದೊಡ್ಡ ಅಗಬ್ಬ ತಿಮ್ಮಂದದ ಅಂತಲ.
ಅಯ್ಯೋ, ನೀವು ಗಪ್ಪಾಗಿರ. ಅಯ್ಯೋ, ಹೆಸರು ಐತ್ರಿ, ಯಾವಾಗ ಐತ್ರಿ? ನಾನ ಮಾಡ್ಸ್ಕೊತೀನಿ, ನಾನ ಮಾಡ್ಸ್ಕೊತೀನಿ. ಅಯ್ಯೋ, ಹೆಸರು ಐತ್ರಿ ಈಗ.
ಕೂತ ಮಾತಾಡ್ತ ಮನಿ ನಿಂತ ಹೋದ.
ಅಲ್ಲ, ನಾನ್ ನಿಮ್ಮನ್ ಕೇಳತ್ತೀನಿ.
ಒದತ್ಲ ನನ್ನ ಕಿವಿ ಕೇಳ್ತದ ಕೂತ್ ಒದಿದ್ದ. ನೀ ಬರದ ಬರದ ಮಾತಾಡ್ದ ಕತ್ಲ ಮಕ್ಕೊಂದಿತ್ತು ಎತ್ತದ ಈಗ ಎತ್ತದ ಆತ್ ನೋಡು. ಕೂತ ಇನ್ನ 9 ತಿಂಗಳು ಮುಗಿದ ಕಿಶನ್ 12 ದಿನ ಆಗೈತವಿ. ಇನ್ನೂ ಒಂದು 3 ತಿಂಗಳು ಹೇಳ ಹೊಸದ ಬಾಯಿ. ನಾಳೆ ಗಂಟಿ ಡಾಕ್ಟರ್ ಬಲ್ಲಿ ಇದಕ್ಕೆ ಹೋಗ್ಬೇಕನ ಸ್ಕ್ಯಾನಿಂಗಿಗೆ. ಆ ಸ್ಕ್ಯಾನಿಂಗ್ ಆಗಿಂದ ನನಗೆ ಬಾ ಅಂದಾರ, ಡೆಲಿವರಿ ಮಾತನಂದಾರ. ಅವಿ ಏನಿಲ್ಲ, ಕೂಸ ಮುಸುರಿ ನೀರು ಕುದಿಯಾಕತ್ತದ ಒಳಗ.
ಮುಸ್ರು ನೀರ?
ಹಾ.
ಬ್ಯಾರೆ.
ಗಬ್ಬ ಆಗಿಂದಂತ ಗಬ್ಬ ಬಂದಪ್ಪ ಡೆಲಿವರಿ ಮಾಡ್ಸಾಕ ಬಾ ನಾಳೆ ದವಾಖಾನಿಗೆ ಕಾಲು ಕೊಟ್ಟು ಜಗ್ಗಕತ್ತ ಡೆಲಿವರಿ ಐತಿ.
ನೀವ ಅಂದ್ರಲ್ರಿ ಗಪ್ಪಾಗಿನ ಅಂತ ಹೇಳಿ.
ಗಪ್ಪ ಅನ್ನೋದ ಗಬ್ಬ ಅಲ್ಲ, ಅಗಬ್ಬ.
ಆ ಗರ್ಭ.
ಹಾ, ಈ ಊರಾಗ 5 ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ ಅಂತ ಹೇಳ್ಕೊತ ಅಡ್ಡಾಡತಾನತ್ಲ.
ಇವ್ರ 5 ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ ಅನ್ನೋರು ನಮ್ಮ ಗೌಡ್ರೊಬ್ರ.
ಈಕಿನೂ ಬರದ ಬಿಟ್ಟ ನಾವ ಚಲೋ ಆತು ಬಿಡು. ಅವನು ಪ್ರಜ್ವಲ್ ರೇವಣ್ಣನ್ಕಿಂತ ನೇತ ಆದವ.
ಅದ ಸರ್ ವಿಡಿಯೋ ಮ್ಯಾಲ ಓದಿರಬೇಕು.
ಏ ನಿಮ್ಮ ವೈದ್ಯ ಏನಂತ ತಿಳ್ಕೊಂಡಿರಿ ನೀವು?
ಅದ ಐದು ಓದು ಇದನ್ನು ಮುಗಿಸೇ ಬಿತ್ತಾನಂದ್ರ ನಾವೇನ್ ಮಾಡೋನು? ಹರೇದವ್ರು ಬಾಗಿಲಿಗೆ ನಿಂದಿರಿದೆ, ಒತ್ತರು ಕೈ ಕತ್ಕೊಂಡು ನಿಂತು ನೋದನು ಅವನು.
ಎಷ್ಟ್ ಅಪಾರ್ಥ ಮಾಡ್ಕೋತೀರಿ?
ಹಾ, ಮತ್ತ
ಅವ್ರು ನಮ್ಮ ಗೌಡ್ರಂದ್ರ ಅವ್ರ ಮನೆ ಕೆಲ್ಸಕ್ಕದನಿ ಅಂದೆ.
ಅದ ಮತ್ತ ಹಂಗ ಹೇಳ್ಬೇಕಿಲ್ಲ, ನಾ ಪತ್ನ ಕಸ ಮುಸಿದ ಕ್ಯಾಂದಿದೆ ಅಂತ ಹೇಳಿ.
ಹಂಗಲ್ಲ, ಗೌಡ್ರು ನಿಮಗೆ ಏನಾಗಬೇಕಾಗಿತ್ತು?
ಹ್ಮ್. ಗೌಡ.
ಆ ಮಾವ ನಮ್ಮ ಮಾವ ಕಾತ ಕಾತ.
ಏನು?
ಅವ ಕಾತ ಕಾತ ನಮ್ಮ ಮಾವ.
ಏನು?
ಕಾತ ಕಾತ ಅವನ ಏಕೈಕ ತಿಮ್ಮದಂತ ಅಲಿಯ.
ಇದು ಎಲ್ಲರ ಸಿಮ್ ಗಂಡ ಗಣ್ಣಕತ್ತೈತ್ರ ಇದು. ಚಡ್ಡಿಗೆ ನೀಲಿ ಆಗಿತ್ರಿ ಇದು.
ಅವಿ ನಾನು ಸೇಮ್ ನೋಡಕ್ ಶಾರುಖ್ ಖಾನ್ ಗತ್ಲೆ ಇಲ್ಲ.
ಅಯ್ಯೋ ನನ್ನ ಸೂರನ ಕಾಣ.
ಸೂದಾನ್ ಖಾನ ಇವ ಯಾವ್ದು ಸೂದಾನ್ ಖಾನ?
ಶಾರುಖ್ ಖಾನ್ ತಮ್ಮ.
ನನಗ ಇವ ಬಸವ ತಮ್ಮ ಗೊತ್ತಿದ್ದ ಶೀಲ್ಯಾನ್ ಖಾನ, ಸೂದಾನ್ ಖಾನ್ ಗೊತ್ತಿದ್ದಿಲ್ಲ ನೋಡ್ ನನಗ.
ಇವ್ ಗೊತ್ತಲ್ಲದು ಉದ್ಭವ ಆಗ್ಯಾನವ.
ಹ್ಮ್.
ಗೌಡ್ರಲ್ಲಿ ನೀ ಏನಪ್ಪ ಇನ್ನತ್ರ ಏನ ಸಾಕ್ಷಿ ಐತಿ?
ಸಾಕ್ಷಿ ಇಲ್ಲಾರ್ದ ಇಲ್ಲಿ ತನ ಬಂದಿಲ್ಲವ. ನಮ್ಮ ಅವ್ವ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ ಇಟ್ಟಿದ್ಲ, ಆ ಫೋಟೋ ಸಂಬಂಧ ಹೊಳ್ಳಿ ಹೋಗಿ ಬಂದ್ಯಾನ ನೋಡಿ ಇಲ್ಲಿ.
ಅಲ್ಲ, ಇಲ್ಲಿ ಕರ್ರಗ ತಪ್ಪಗದ್ರಲ್ಲಿ ಇವ್ರು ಯಾರು?
ಕದ್ದಗ ದಪ್ಪಗ
ಇದಕ್ಕೆ ನಮ್ಮ ಮಮ್ಮಿ ಆಕಿ.
ಇದೇನು ಪೀಸ ಪರಕ್ ಐತಲ್ಲ?
ಇಲ್ಲ, ನಮ್ಮ ಅಪ್ಪ ದುಡ್ಡು ತಂದು ಹಾಕ್ತಾನ, ಆಕಿ ಕೂತ್ ಕೂತ್ ತಿಂದು ಹಾಕ್ತಲ್ಲ, ಅದಕ್ಕೆ ಹಂಗದಲ್ಲ.
ಅಲ್ಲ, ಇವ್ರು ಬೆಳ್ಳಗ ಇಷ್ಟು ಉದ್ದ ಅದ್ರಲ್ಲ, ಇವ್ರು ಯಾರು?
ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ಮಾಮ.
ಇವ್ರ ನಿಮ್ಮ ಮಾಮನ?
ಹ್ಮ್.
ಇದು ಯಾವ್ದು ಇದು ಕೂಸು?
ಆ ತೂತು ನನ್ನ.
ಚಡ್ಡಿನ ಹಾಕಿಲ್ಲ.
ಚಡ್ಡಿ ಹಾಕೋದ ಜಾಗ ಯಾಕೆ ನೋಡ್ಬೇಕು?
ಹಂಗಲ್ರಿ, ಚಂದ ಅರಬಿಗಳು ಫೋಟೋ ತಕೋಬೇಕಿಲ್ಲ ಅಂದೆ ನಾನು.
ನಾ ತನ್ನ ಚಡ್ಡಿ ಹಾಕ್ತಿದ್ದಿಲ್ಲವ, ಈಗ ಹಾಕಿ ನೋಡ್ತೀಯನ?
ಇನ್ನು ಮತ್ತೆ ಬೀಳ್ತಾವ ಇನ್ನ.
ಅದ ಅಂದೆ, ಚಡ್ಡಿ ಮೊದಲು ಹಾಕೋತಿದ್ದಿಲ್ಲ ನಮ್ಮ ಅವ್ವ, ಊದಾನ ಕೆಡವಿದ್ದಿಲ್ಲ ಅದನ್ನ. ಅದಕ್ಕೆ ಈಗ ಚಡ್ಡಿ ಹಾಕೊಂಡು ನೋಡ್ತೀಯನೋ ಅಂತ ಕೇಳಿದೆ.
ಅವ್ರ ಮನೆ ನೀವ್ ಯಾಕೆ ಬಂದಿರಿ?
ಅವ್ರ ತಂಗಿದಲ್ಲ ತೆಂದುಲ ತೆಲಿವಿ ತಿಲಿಪಿ.
ಶಿಲ್ಪ ಅವರೇ, ನಮ್ಮ
ಅರ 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 ಅರ.
ಯಾರು ಯಾರ ಸತ್ರ ಹೆಂಗಿದೆ?
ಇಲ್ಲ, ನಿಮ್ಮ ಅವ್ವ ಬಂದಿದ ಇತ್ತು ದೊಡ್ಡ ಪೀತ್ ಹದಿಬೇಕಂದದ ಆಕಿ ಪದಕಾದದ ಏನಾಗಿದೆ ಬೇಕತಿನ್ನ.
ನೀವು ಒಟ್ಟ ಬೇರೆ ತಿಳ್ಕೊಳಕ ಹುಟ್ಟಿ.
ನಮ್
ಅವ್ರು ನಮ್ಮ ಅಮ್ಮರು ಅಂದ್ರ ಆಕಿ ನನ್ನ ಹೊಡೆದೇಕಲ್ರಿ, ನನ್ನ ಪಡ್ಕೊಂಡಿಕ್ಕದಳ ಆ ತಾಯಿ.
ಅದು ಹಂಗದ ಹೇಳ್ಬೇಕಿಲ್ಲ, ಮತ್ತ ನನಗೆ ಗ್ಯಾಪ್ನಾಗಿತ್ತು ಯಾಕೆ ಹೇಳ್ತಿ? ಪದದಾಕೆದಲ್ಲ ಪೇಚ್ ಪದದಲ್ಲವ ನಿನ್ನ.
ಹೌದು. ಈಗ ನಿಮಗೆ ಏನಾಗಬೇಕಾಗಿತ್ತು ಅವರಿಂದ?
ತೆಂದುಲ ತೆಲಿವಿ ತಿಲಿಪದಲ್ಲ, ಆಕಿ ನನ್ನ ಕೊತ್ತ ಮದುವೆ ಮಾಡಿಸ್ನತ್ ಕದ ನನ್ನ ಮಾವ.
ಇವತ್ತು ನಮ್ಮ ಶಿಲ್ಪ ಅವ್ರದ್ದು ಏನ್ ಹೇಳಕ ನಾರಿತ್ತು.
ಅವಿ ಆಕಿ ನನಗೆ ಚಂದ ಜೋಡಿ ಹೊಂದುದಿಲ್ಲ.
ನಿನ್ನ ಮಾರಿ ನೋಡ್ಕೊಂಡು ಕಡೆ ಹೋಗಿ.
ಅವಿ ನಾ ತೇಮ ತಿಮ್ಮದ ಗತ್ಲೆ ಅದನ್ನ ನಮ್ಮ ಅವ್ವ ಹೇಳ್ತಿದ್ಲು.
ಯಾರು?
ನಮ್ಮ ಮಮ್ಮಿ ಹೇಳ್.
ನಿಮ್ಮವನ ದೊಡ್ಡ ಕರಡಿ ಆಗ್ಯಪ್ಪ.
ಏ, ನಮ್ಮ ಅವ್ವ ತಿಮ್ಮದ ಹೆಣ್ಣು ತಿಮ್ಮ ಅದು, ಇದು ಗಂಡು ತಿಮ್ಮ.
ಅದ 2 ದಿನದಾಗ ಸಿಮ್ ಅನ್ನೋದು ಇಲ್ಲಿ ಆಗೈತಿ ಇಲ್ಲಿ ಬಂದು.
ಈಗ ಹುಲಿ ಆಗ್ಯಾಲ ನಮ್ಮವ್ವ.
ನೋಡೋಣ ಏನಾಗತ್ತೆ ಬಂದು ಅಂತೇಳಿ.
ನಮ್ಮವ್ವ ಈಗ ಹುಲಿ, ನಾ ಹುಲಿ ಮದಿ.
ನೀನು ಸೇಮ್ ನೀಲಿ ಮರಿ.
ಹೌದು. ಇಲ್ಲಿ.
ಹಾ.
ನಿನ್ನ ಬಾಯಾಗ ಹುಳ ಬೀಳ್ಲಿ.
ಯಾಕ?
ನಿನಗ ನಂಜ್ ಹತ್ಲಿ ನ್ಯಾಲಿಗೆ.
ಏ, ಭಾಳ ಆತು.
ನಮ್ಮ ಅವ್ವಾಗ ಬೇಕತ್ತಿಲ್ಲ ನೀ ಅದಕ್ಕ.
ಮೊದಲೇ ಶ್ರಾವಣ ಐತಿ, ಚಿಕನ್ ಮಟನ್ ಎಲ್ಲ ಬಿಟ್ಟಿವೆ. ಇನ್ನು 4 ದಿನ ಅಮಾಸೆ ಐತಿ. ಅಮಾಸೆ ದಿವಸ ನಾವು ಮಟನ್ ತಿನ್ಬೇಕಂದ್ರೆ ನಮ್ಮ ನಂಜಲ್ಲ ಅಂದ್ಯಾ ನೀನು?
ಹೌದು, ನಿನ್ನ ನ್ಯಾಲಿಗೆ ಹುಳ ಹತ್ಲಿ.
ಹಂಗ ಅನ್ಬೇಡ ನೀನು.
ನಮ್ಮ ಮಮ್ಮಿಗೆ ಹಾಕ್ಬೇಕಿವ ನೀ?
ಹಾ, ಬೈದ್ರ ಹಂಗೆಲ್ಲ ಶಾಪ ಆಗುದ ನನಗ.
ಹೌದು, ಮತ್ತ ನಮ್ಮ ಮಮ್ಮಿ ನಿಮ್ಮ ಮೂರ್ ಹೊತ್ತು ಕಮ್ ಕಮ್ ಅಂತ ತಿನ್ನಿಸ್ತಾರೇನು?
ಅದೊಂದ ಮಾಡಿದೆಪ್ಪ ಕರೆಕ್ಟ್ ಆಗಿ ಆಕಿ.
ಮತ್ತ?
ಇದು ಮಾತ್ರ ಇನ್ನೂ ಬಂದಿಲ್ಲ.
ಅದು ಬರುದಿಲ್ಲ.
ಅದ ಚಿನ್ನದ ಮನ್ಯಾಗ ಎಂದ ಬರುತ್ತೋ, ಎಂದ ಮನೆಗೆ ಹೊಕ್ಕಿವೋ, ದೊಡ್ಡ ಚಿಂತೆ ಆಗಿತ್ತು ನನಗ.
ನಾನಾ ಬರೆದು ಬಿಟ್ಟಿನ ಅವನ್ನ. ಚಿಂತಿ ಮಾಡಬೇಡವಿ, ಚಿಂತಿ ಮಾಡಿದವ್ರು ಯಾರೂ ಬದುಕಿಲ್ಲ.
ಆ ಬಿಡು, ನಿನಗೇನ ಗೌಡ್ರ ಮನೆ ತೋರ್ಸ್ಬೇಕಲ್ಲ, ನಾನ್ರಿ ತೋರಿಸ್ತೀನಿ ಅಂತ.
ಏ ಬ್ಯಾಡವಿ.
ಯಾಕ?
ನಮ್ಮ ಅವಾಗ ಬಿದ್ದೀನಿ.
ಹೌದು, ಗೌಡ್ರ ಮನೆ ತೋರ್ಸ್ಬಾರ್ದೇನ?
ಏ ತೋರು ಸೋಮದ ಈ ಊರ ಫಸ್ಟ್ ಫಸ್ಟಿಗೆ ಬಂದ್ ಕಳಿಸಿ ನೀನ ಭೇಟಿಯಾಗಿ.
ಹ್ಮ್ ಹ್ಮ್.
ಆ?
ನಾನ್ರಿ ತೋರಿಸ್ತೀನಿ ಗೌಡ್ರ ಮನೆನ.
ನಿಂತ ನನ್ನ ಸೈ.